ಸರ್ ನಮಸ್ತೆ ಸರ್, ನಿಮ್ಮ ಹೆಸರು ಮತ್ತು ನಿಮ್ಮ ವಿಳಾಸ ಸರ್.
ನಮಸ್ಕಾರ. ರಘು ಯಲಕ್ನೋ ಅಂತೇಳಿ, ನಮ್ಮದು ಹರಿಪ್ರಿಯ ಇಂಡಸ್ಟ್ರಿ, ಸಿಂಪಿಗಲ್ಲಿ ಹುಬ್ಬಳ್ಳಿ ಅಂತೇಳಿ ಇಲ್ಲಿದೆ.
ಹಾಂ ಹಾಂ ಸರ್, ನಿಮ್ಮದೇ ಒಂದು ಇಂಡಸ್ಟ್ರಿ?
ನಮ್ಮದು ಒಂದು ಇಂಡಸ್ಟ್ರಿ ಇದೆ ಸರ್. ನಮ್ಮದು ಶುದ್ಧವಾದ ಕಟ್ಟಿಗೆ ಗಾಣ. ಏನ್ ಕಟ್ಟಿಗೆ ಗಾಣ ಏನು ಹಿಂದ್ಗಡೆ ಎತ್ತಿನಿಂದ ಏನು ತಯಾರು ಮಾಡ್ತಿದ್ವಲ್ಲ, ಅದ RPM ಇಟ್ಕೊಂಡು ಒಂದು ನಾವು ಕಟ್ಟಿಗೆ ಗಾಣ ಮಾಡಿದಾರ.
ಕಟ್ಟಿಗೆ ಅಣ್ಣ ಸರ್? ಹಾಂ ಸರ್. ಅಂದ್ರೆ ಎತ್ತು ಎಷ್ಟು ಸ್ಪೀಡ್ನಲ್ಲಿ ನಡೀತದೆ?
ಎಷ್ಟು ಸ್ಪೀಡ್ನಲ್ಲಿ ನಡೀತಿತ್ತಲ್ಲ ಅಷ್ಟೇ ಸ್ಪೀಡ್ನಲ್ಲಿ ಈ ನಮ್ಮದು ಗಾಣ ನಡೀತೈತಿ.
ಹ್ಞೂ ಹ್ಞೂ.
ಅದ ಗಾಣ ಮತ್ತು ಶುದ್ಧವಾದ ಕಟ್ಟಿಗೆ ಅದು.
ಶುದ್ಧವಾದ ಕಟ್ಟಿಗೆ.
ಕಟ್ಟಿಗೆಯಿಂದ ಮಾಡಿದ ಗಾಣ.
ಹಾಂ
ಅದರಲ್ಲಿ ಶುದ್ಧವಾದ ನಾವು ಎಣ್ಣೆ ತೆಗಿತೀವಿ. ಇದು ಯಾವುದೇ ಫಿಲ್ಟರ್ ಆಗಂಗಿಲ್ಲ ಮತ್ತು ರಿಫೈನ್ಡ್ ಆಗಿರಂಗಿಲ್ಲ. ಏನು ಹಿಂದೆ ನಮ್ಮ ಪ್ರಾಚೀನ ಕಾಲದಲ್ಲಿ ನಮ್ಮ ತಾತ ಮುತ್ತಾತ ಏನ ಎಣ್ಣೆ ತೆಗಿತೈತಲ್ಲ, ಅದ ಮಾದರಿ ಒಳಗೆ ನಾವು ಎಣ್ಣೆ ತೆಗಿಯಾಕುಂತೀವಿ.
ಸರ್, ಅಂದ್ರೆ ಹಿಂದೆ ಇರುವಂತ ಹಿರಿಯರ ಪದ್ಧತಿಯಂತೆ ನೀವು ಇವತ್ತು ಶುದ್ಧವಾದ ಗಾಣದ ಎಣ್ಣೆ ತೆಗಿ.
ಹೌದು ಹೌದು ಹೌದು, ಶುದ್ಧವಾದ ಗಾಣ ಎಣ್ಣೆ ತೆಗಿತೀವಿ.
ಸರ್, ಈಗ ಎತ್ತು ಎಷ್ಟು ಯಾವ ಸ್ಪೀಡ್ನಲ್ಲಿ ಹೋಗ್ತಿರ್ಬೋದು ನಿಮ್?
ಇದು ಎತ್ತು 14 RPM ಅಂತೀವಿ ನಾವು, 14 15 RPM. ಇದೇ RPM ಒಳಗೆ ನಮ್ದು ಇದು ಎಲೆಕ್ಟ್ರಿಕ್ ಗಾನ ಆದ್ರೂ ಅದ RPM ಒಳಗೆ ತಿರ್ತೈತಿ. ಇದ್ರೊಳಗೆ ಯಾವುದೇ ಕ್ಯಾಲರಿ ಲಾಸ್ ಆಗಂಗಿಲ್ಲ ಮತ್ತೆ ಇದಂತ ಪ್ರೋಟೀನ್ಗಳು ಲಾಸ್ ಆಗಂಗಿಲ್ಲ. ಏನು ಶುದ್ಧವಾದ ಮೊದಲಿಗೆ ಎತ್ತಿನ ಗಾಣದಿಂದ ಏನು ಬರ್ತಿತ್ತೋ ಅದೇ ತರ ಎಣ್ಣೆನ ಇದರಲ್ಲಿ ಬರ್ತಾ ಇದೆ.
ಅಂದ್ರೆ ಶುದ್ಧವಾದ ಇದೆ ಊಟ ಮಾಡಿ.
ಶುದ್ಧವಾದ ಎಣ್ಣೆ, ಇದರಲ್ಲಿ ಯಾವುದೇ ರಿಫೈನ್ಡ್ ಆಗಂಗಿಲ್ಲ ಮತ್ತ ಇದು ಆಗಂಗಿಲ್ಲ, ಏನೋ ಫಿಲ್ಟರ್ ಸತ್ಯ ಮಾಡೋಲ್ಲ ನಾವು.
ಸರ್, ಯಾವ್ಯಾವ ಸಿಗ್ಬೋದು ಸರ್ ನಿಮ್ಮ ಹತ್ರ?
ಇದು ನಮ್ಮಲ್ಲಿ ಮುಖ್ಯವಾಗಿ ಶೇಂಗಾ ಎಣ್ಣೆ ಇದೆ ಸರ್.
ಹ್ಞೂ ಸರ್.
ಶುದ್ಧವಾದ ಶೇಂಗಾ ಎಣ್ಣೆ ನಮ್ದೇ ಇದು, ಸಾತ್ವಿಕ ಅಂತ ನಮ್ದೇ ಬ್ರ್ಯಾಂಡ್ ಮಾಡಿದೆ, ನಮ್ದೇ ಬ್ರ್ಯಾಂಡ್ ಇದೆ ಸರ್.
ಹ್ಞೂ. ಓ, ನಿಮ್ಮದೇ ಒಂದು ಬ್ರ್ಯಾಂಡ್ ಸರ್? ಹ್ಞೂ ಸರ್.
ಆಲ್ ಓವರ್ ಕರ್ನಾಟಕ ಹೋಗ್ತೈತಿ ಇದು.
ಹ್ಞೂ ಸರ್.
ಇದು ಒಳ್ಳೆ ಕುಶ್ಬಿ ಎಣ್ಣೆ, ಶುದ್ಧವಾದ ಕುಶ್ಬಿ ಎಣ್ಣೆ.
ಹಾಂ ಹಾಂ. ಇದು ಸರ್ ನಿಮ್ಮದೇ ಬ್ರ್ಯಾಂಡ್?
ಮತ್ತೆ ಇದು ನಮ್ದೇ ಬ್ರ್ಯಾಂಡ್.
ಹ್ಞೂ ಸರ್.
ಇದು ಕೊಬ್ಬರಿ ಎಣ್ಣೆ, ಇದು ಬ್ರ್ಯಾಂಡ್ ಇಲ್ಲ, ಶುದ್ಧವಾದ ಕೊಬ್ಬರಿ ಎಣ್ಣೆ ಇದು.
ಕೊಬ್ಬರಿ ಎಣ್ಣೆ. ಓ.
ಕೊಬ್ಬರಿ ಎಣ್ಣೆ ಇದೆ.
ಹಾಂ ಸರ್.
ಅದಕ್ಕೆ ದೀಪದ ಎಣ್ಣೆ ಇದೆ, ದೀಪದ ಎಣ್ಣೆ.
ದೀಪದ ಎಣ್ಣೆ ಸರ್. ಹಾಂ ಹಾಂ.
ಇದ್ರ ಜೊತೆ ಜೊತೆಗೆ ನಾವು ಸಮಂದಲ ಉಪ್ಪು,
ಉಪ್ಪು ಸರ್.
ಸಮಂದಲವನ್ನು ಉಪ್ಪು, ಮತ್ತೆ ನಮ್ಮ ಬ್ರ್ಯಾಂಡೇ ಎಲ್ಲ ನಮ್ದು ಸಾತ್ವಿಕ್ ಬ್ರ್ಯಾಂಡ್.
ಹಾಂ ಸರ್. ಅದು ನಿಮ್ಮ ಬ್ರ್ಯಾಂಡ್ ಸರ್? ಸಾಕು. ಹಾಂ. ಓ, ಬೆಲ್ಲ ಸಿಗುತ್ತೆ.
ಬೆಲ್ಲ ಮತ್ತೆ ಬೆಲ್ಲದ ಪೌಡ್ರ್, ಈ ತರ ಎಲ್ಲ ನಮ್ಮ ಪ್ರಾಡಕ್ಟ್ ಅದಾವು.
ಹಾಂ. ಹಾಂ.
ನಾವು ಒಂದು ಮಾಡ್ಲಿಕ್ಕೆ ಉದ್ದೇಶ ಅಂದ್ರ ಇದು ಗಾಣದೇನೆ ನಮ್ಗೆ ಆಲ್ಮೋಸ್ಟ್ ಆಲ್ ಈಗ ನಮ್ಗೆ ಹಾರ್ಟ್ ಅಟ್ಯಾಕ್ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಆಲ್ಮೋಸ್ಟ್ ಆಲ್ ಬರೋದು ಎಣ್ಣೆ, ಸಕ್ಕರೆ ಮತ್ತು ಮೈದಾದಿಂದ.
ಹ್ಞೂ ಸರ್.
ಅದಕ್ಕೆ ನಾವು ಶುದ್ಧವಾದ ಎಣ್ಣೆ ತಯಾರು ಮಾಡಿ ಗ್ರಾಹಕರಿಗೆ ಕೊಡ್ಬೇಕಂತೇಳಿ ಶುದ್ಧವಾದ ಗಾಣದ ಎಣ್ಣೆ ತಯಾರು ಮಾಡಿದ್ವಿ.
ಹ್ಞೂ
ಅದರ ಸಂಬಂಧ ಮತ್ತೆ ಒಂದು ಉಪ್ಪು, ಇದು ಸಕ್ಕರೆ, ಸಕ್ಕರೆ ಬದಲಾಗಿ ಒಂದು ಬೆಲ್ಲದ ಪೌಡ್ರ್ ಇದನ್ನ ರೆಡಿ ಮಾಡಿದ್ವಿ.
ಹ್ಞೂ ಸರ್. ಹಾಂ ಸರ್. ಹಾಂ ಸರ್.
ಮತ್ತೆ
ಸರ್, ಬೆಲ್ಲದ ಪೌಡ್ರ್ ಅದು ರೇಟ್ ಹೇಳ್ಕೊಂತ ಹೋಗ್ಬಿಡಿ ಸರ್ ಹಂಗೆ.
ಬೆಲ್ಲದ ಪೌಡರ್ 100 ರೂಪಾಯಿ ಕೆಜಿ ಸರ್, 100 ರೂಪಾಯಿ ಕೆಜಿ.
100 ರೂಪಾಯಿ ಕೆಜಿ sir. Sir, half KG ಈ ಥರ ಸಿಗುತ್ತೆ?
ಇದರಲ್ಲಿ ಹಾಫ್ ಕೆಜಿ ಇದೆ, ಹಾಫ್ ಕೆಜಿ ಮತ್ತು 1 ಕೆಜಿ ಇದೆ.
ಹಾಂ ಸರ್. 1 KG, half KG ಎರಡು ಸಿಗುತ್ತೆ.
ಹಾ, ಹಾಫ್ ಕೆಜಿ 1 ಕೆಜಿ ಇದೆ.
ಹಾಂ ಸರ್.
ಸಕ್ಕರೆ ಬದಲಾಗಿ ಇದನ್ನ, ಮತ್ತೆ ಈ ಬಿಳಿ ಉಪ್ಪಿನ ಬದಲಾಗಿ ಪಿಂಕ್ ರಾಕ್ ಸಾಲ್ಟ್, ನಮ್ಮ ಜನರಿಗೆ ಬರೋದ ಮೇನು ರೋಗಗಳು ಬರೋದ ಮೂರರಿಂದ, ಎಣ್ಣೆ, ಉಪ್ಪು ಮತ್ತು ಸಕ್ಕರೆಯಿಂದ.
ಹಾಂ ಹಾಂ ಹಾಂ. ಸಕ್ಕರೆ ಎಣ್ಣೆ ಸರ್.
ಅದಕ್ಕೆ ನಾವು ಇವು ಮೂರುಗಳನ್ನು ಕಾನ್ಸಂಟ್ರೇಟ್ ಮಾಡಿ ಜನರಿಗೆ ಶುದ್ಧವಾದ ಆಹಾರ ತಲುಪಿಸುವ ವ್ಯವಸ್ಥೆ ಮಾಡೋಣ.
ಸರ್, ಉಪ್ಪು ಯಾವ ಥರ ಕೆಜಿ ಸಿಗ್ಬೋದು?
ಉಪ್ಪು 1 ಕೆಜಿ ಪ್ಯಾಕಿಂಗ್ ಇದೆ ಸರ್. ಇದು 1 ಕೆಜಿ ಪ್ಯಾಕಿಂಗ್ ಅಲ್ಲಿ ಸಿಗ್ತೈತಿ.
ಹ್ಞೂ ಸರ್. ಹ್ಞೂ ಸರ್.
ಇದ್ರೊಳಗೆ 1 ಕೆಜಿ, 2 ಕೆಜಿ ಮತ್ತು 5 ಕೆಜಿ,
ಸರ್, 1 ಕೆಜಿ
1 ಲೀಟ್ರು, 2 ಲೀಟ್ರು ಮತ್ತು 5 ಲೀಟ್ರ್ ಒಳಗೆ ಈ ಪ್ಯಾಕಿಂಗ್ ಶೇಂಗಾದ ಎಣ್ಣೆ ಸಿಗುತ್ತೆ.
ಅದು ಶೇಂಗಾದ ಎಣ್ಣೆ ಸರ್. ಅದು ಇದು ಸಾತ್ವಿಕ್ ಇದರಲ್ಲೇ.
ಸಾತ್ವಿಕ.
ಹಾಂ
ಇವೆರಡು 1 ಲೀಟ್ರು, 2 ಲೀಟ್ರು, 5 ಲೀಟ್ರ್ ಮೂರು ಸಿಗುತ್ತೆ ಸರ್.
ಸರ್, ರೇಟ್ ಏನಾದರೂ ನಿಮ್ಗೆ?
ಇದು ರೇಟು ಬಂದು ಶೇಂಗಾ ಎಣ್ಣೆ 280 ರೂಪಾಯಿ per litre.
Per KG, per litre sir.
Per litre.
ಹ್ಞೂ.
ಇದು 300 ರೂಪಾಯಿ ಪರ್ ಲೀಟ್ರ್.
300 ರೂಪಾಯಿ ಪರ್ ಲೀಟ್ರ್.
ಕುಶ್ಬಿ
ಹಾಂ ಸರ್. ಸರ್, ಈಗ ಕೊಬ್ಬರಿ ಎಣ್ಣೆ, ದೀಪದ ಎಣ್ಣೆ
ಕುಶ್ಬಿ ಕೊಬ್ಬರಿ ಎಣ್ಣೆ 500 ರೂಪಾಯಿ ಲೀಟ್ರ್ ಸರ್. ಅದು 500 ರೂಪಾಯಿ ಲೀಟ್ರ್ ಇದೆ.
500 ರೂಪಾಯಿ ಲೀಟ್ರ್. ಹಾಂ ಹಾಂ ಸರ್.
ಇದು 140 ರೂಪಾಯಿ ಲೀಟ್ರ್.
100.
ಒಂದು
ಮತ್ತೇನು ಸಿಗುತ್ತೆ ಸರ್ ನಿಮ್ಮ ಕಡೆಯಿಂದ?
ಇಷ್ಟೆಲ್ಲ ಸಿಗುತ್ತೆ.
ಇಷ್ಟೇ ಸಿಗುತ್ತೆ ಸರ್.
ಮತ್ತೆ ಸದ್ಯ
ಸರ್, ಈಗ ರೈತರಿಂದ ನೀವು ಏನಾದರೂ ಕುಸಿಬೆ ಆಗಿರ್ಬೋದು, ಶೇಂಗಾ ಆಗಿರ್ಬೋದು ಅಥವಾ ಕೊಬ್ಬರಿ ಆಗಿರ್ಬೋದು.
ರೈತರಿಂದ ನಾವು ಕುಶ್ಬಿ ಖರೀದಿ ಮಾಡ್ತೀವಿ. ಕುಶ್ಬಿ ಮತ್ತು ಶೇಂಗಾ ಕಾಳು ಖರೀದಿ ಮಾಡ್ತೀವಿ.
ಹಾಂ
ಕಾಯಿ ಖರೀದಿ ಮಾಡಿ ಅದನ್ನ ಡಿಕಾ ಡಿಕಾ ಹಾಕಿ ಶುದ್ಧವಾದ ಇದು ಮಾಡ್ತೀವಿ.
ಹಾಂ
ಆ ಬಳಿಕ ನಾವು ಹಿಂಡಿನೂ ಮಾರಾಟ ಮಾಡ್ತೀವಿ. ನಾವು ಇದರಿಂದ ಹಿಂಡಿ ಬರೋದು, ನಮ್ಗೆ ಹಿಂಡಿ ಪಶುಗಳಿಗೆ ಹಿಂಡಿ ಬರೋದು, ಹಿಂಡಿಗಳನ್ನು ಕೂಡ ಮಾರಾಟ ಮಾಡ್ತೀವಿ ನಾವು.
ಹಾಂ ಸರ್, ಈಗ ನಮ್ಮದು ಈಗ ಯೂಟ್ಯೂಬ್ ಚಾನಲ್ ಸರ್, ಈಗ ನಮ್ಮ ರೈತರು ಆಗಿರ್ಬೋದು, ಗ್ರಾಹಕರಾಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ನಮ್ಗೆ ಶುದ್ಧವಾದ ಆಯಿಲ್ ಬೇಕಂತ ಕೇಳ್ತಿರ್ತಾರೆ ಸರ್. ಅದು ಶೇಂಗಾ ಎಣ್ಣೆ ಆಗಿರ್ಬೋದು, ಕುಸುಬೆ ಆಗಿರ್ಬೋದು, ಕೊಬ್ಬರಿ ಎಣ್ಣೆ ಆಗಿರ್ಬೋದು, ಅದ್ರ ಜೊತೆಗೆ ಹಿಂಡಿ ಆಗಿರ್ಬೋದು ಸರ್, ಬಂದಂಥ ಹಿಂಡಿ ಆಗಿರ್ಬೋದು. ಈಗ ಮತ್ತೆ ನೀವು ಎಕ್ಸ್ಟ್ರಾ ಮತ್ತು ಬೆಲ್ಲ, ಸಾವಯವ ಬೆಲ್ಲ ಪುಡಿ ಇವನ್ನೆಲ್ಲ ಹೇಳಿದ್ರಿ ಸರ್. ಅವ್ರಿಗೆ ಕೇಳಿದ್ರೆ ಯಾವ ಥರ ಕಳಿಸ್ತೀರಿ ಸರ್ ದೂರ ದೂರ ನಮ್ಮ ರಾಜ್ಯದಿಂದ?
ಬೇರೆ ಕಡೆ ಇದ್ದು ಅಂದ್ರೆ ನಾವು ಟ್ರಾನ್ಸ್ಪೋರ್ಟ್ ಮುಖಾಂತರ ಹಾಕ್ತೇವೆ. ಇದು ನಮ್ಮ ರಾಜ್ಯದ ಬೇರೆ ಬೇರೆ ಕಡೆ ನಾವೆಲ್ಲ ಕಳ್ಸಾಕ್ ಕುಂತೀವಿ. ಈಗ ನಾವು ಹುಬ್ಳಿಯಿಂದ ಇಲ್ಲೇ ಟ್ರಾನ್ಸ್ಪೋರ್ಟೇಷನ್ ಮಾಡಿಕೊಡ್ತೀವಿ ಅವ್ರಿಗೆ.
ಹ್ಞೂ ಸರ್.
ಅವರು ನಮ್ಗೆ ವಿಳಾಸ ಕಳಿಸಿದ್ರಂದ್ರೆ ನಾವು ಟ್ರಾನ್ಸ್ಪೋರ್ಟೇಷನ್ ಮಾಡ್ತೇವೆ.
ಹಾಂ ಹಾಂ. ಅವರು ವಿಳಾಸ ಮತ್ತು ಫೋನ್ಪೇ ಮುಖಾಂತರ ನಿಮಗೆ
ಫೋನ್ ಪೇ ಮುಖಾಂತರ ನಾವು ಹಣ ತೊಗೊಂತೇವೆ.
ಕಳಿಸ್ಕೊಡ್ತೀವಿ.
ಎಲ್ಲ ನಮ್ಮ ಬಿಲ್ ಮ್ಯಾಗ ಕಳಿಸ್ತೇವೆ.
ಸರ್, ಒಟ್ಟಾರೆ ಯಾಕಂದ್ರೆ ಒಬ್ಬ ಗ್ರಾಹಕನ ಆರೋಗ್ಯನೂ ಮುಖ್ಯ.
ಆರೋಗ್ಯ ಮುಖ್ಯ, ಜನರ ಆರೋಗ್ಯ ಮುಖ್ಯ. ಗ್ರಾಹಕನ ಬದಲಿ ನಮಗೆ ಜನರ ಆರೋಗ್ಯ ಮುಖ್ಯ. ಅದಕ್ಕೆ ನಾವು ಈ ಶುದ್ಧವಾದ ಆಹಾರನ ಕೊಡಂತ ಎಲ್ಲರಿಗೂ ಕೊಡುವ ಉದ್ದೇಶದಿಂದ ಮಾಡಿದ್ದೇವೆ.
ಕೊಡ್ಬೇಕನ್ನೋ ಉದ್ದೇಶದಿಂದ ನೀವೇ ಒಂದು. ಸರ್, ಎಷ್ಟು ವರ್ಷದಿಂದ ಸ್ಟಾರ್ಟ್ ಆಯ್ತು?
ನಾವು ಈಗ ನಮ್ದು ಎಣ್ಣೆ ಫೀಲ್ಡ್ನಾಗ ನಾವು 25 ವರ್ಷ, ಈಗ ಇದು ಗಾಣ ಹಾಕಿ ಒಂದು 3-4 ವರ್ಷ ಆಯ್ತು. ಈಗ
ಅಂದ್ರೆ 25 ವರ್ಷದಿಂದ ನಾವು ಒಂದು ಒಳ್ಳೆ ಕೊಡ್ಬೇಕು ಅಂತ ಒಂದು ಪ್ಲಾನ್ ಮಾಡ್ಕೊಂಡು ಈ 4 ವರ್ಷದಿಂದ ಒಂದು ನಿಮ್ದೇ ಒಂದು ಗಾಣ ಮಾಡ್ಕೊಂಡು
ನಮಗೆ ಸರ್ವಿಸ್ ಇದೆ, ಸರ್ವಿಸ್ ಮಾಡ್ಕೊಂತ ಈಗ ಮಾಡಿದ್ವಿ. ಈಗ ಮುಂದೆ ಬರುವಂತ ದಿವಸದಾಗ ಅರಸಿನ ಪುಡಿ ಮತ್ತು ಖಾರ ಪುಡಿ ಇವೆಲ್ಲ ಆರ್ಗ್ಯಾನಿಕ್ ಮಾಡ್ಬೇಕಂತ ಒಂದು ಉದ್ದೇಶ ಇಟ್ಕೊಂಡು ಜೊತೆ
ಸರ್, ಜೊತೆಗೆ ಈಗ ಉಪ್ಪು ಆಯ್ತು, ಬೆಲ್ಲ ಆಯ್ತು, ಮುಂದೆ ಅರಿಶಿನ ಪುಡಿನ, ಖಾರ ಪುಡಿನ, ಇವನು ಆರ್ಗ್ಯಾನಿಕ್ ಆಗಿ
ಖಾರ ಪುಡಿ, ಧನಿಯಾ ಪೌಡ್ರು ಇವೆಲ್ಲ ಮಾಡ್ಬೇಕಂತ ವಿಚಾರ ಇಟ್ಕೊಂಡು.
ಸರ್. ಅಂದ್ರೆ ಒಳ್ಳೆ ನಿಮ್ದೊಂದು ಪ್ಯಾಕೇಜ್ ಕೊಡ್ಬೇಕಂತ ಒಂದು ನಿಮ್ಮ ಸಾತ್ವಿಕ್ ಇಂಡಸ್ಟ್ರಿ.
ಹೌದು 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 ಹೌದು, ಸಾತ್ವಿಕ ಬ್ರ್ಯಾಂಡ್ ಇವಾಗ ಎಲ್ಲ ಕೊಡ್ಬೇಕಂತ ಐತಿ.
ನೋಡಿ ಸ್ನೇಹಿತರೆ, ಇವತ್ತು ನಾನು ಹುಬ್ಬಳ್ಳಿಯ ಒಂದು ಹರಿಪ್ರಿಯಾ ಟ್ರೇಡಿಂಗ್ ಕಂಪ್ನಿಯಲ್ಲಿ ಇದ್ದೇನೆ. ಅವರು ಒಂದು ಬ್ರ್ಯಾಂಡ್ ಮಾಡ್ಕೊಂಡ್ರ, ಅದು ಸಾತ್ವಿಕ್ ಅಂತ. ಇದರಲ್ಲಿ ಅವ್ರು ಏನ್ ಮಾಡ್ತಾರ, ನಾವು ಊಟ ಮಾಡೋ ಉಪ್ಪಾಗಿರ್ಬೋದು, ಬೆಲ್ಲ ಆಗಿರ್ಬೋದು, ಸಾವಯವ ಬೆಲ್ಲದ ಪುಡಿ ಆಗಿರ್ಬೋದು, ಜೊತೆಗೆ ದೀಪ ಹಚ್ಚಲಿಕ್ಕೆ ಎಣ್ಣೆ ಆಗಿರ್ಬೋದು, ಮತ್ತು ಕೊಬ್ಬರಿ ಎಣ್ಣೆ, ಕುಸುಬೆ ಎಣ್ಣೆ, ಶೇಂಗಾದ ಎಣ್ಣೆ, ಹೀಗೆ ಅದ್ರ ಜೊತೆಗೆ ಬಂದಂತ ಹಿಂಡಿ ಆಗಿರ್ಬೋದು, ಅವು ಕೂಡ ಅವರು ಒಂದು ಒಳ್ಳೆ ರೇಟ್ನಲ್ಲಿ ಮಾರಾಟ ಮಾಡ್ತಾರೆ. ಜೊತೆಗೆ ನೀವು ಬೇಕಂದ್ರೆ ಅವ್ರ ವಿಳಾಸ ನೀವೇನ ನಾವು ಸ್ಕ್ರೀನ್ ಪ್ಲೇ ಮಾಡಿದ ಇದ್ರ ಮೇಲೆ ಅವ್ರ ಫೋನ್ ನಂಬರ್ ಹಾಕ್ತೀವಿ. ಅವ್ರು ನೀವು ಸಂಪರ್ಕ ಮಾಡಿದ್ರೆ ನೀವಿರೋ ಪ್ಲೇಸ್ಗೆ ಅವ್ರು ಕಳಿಸ್ಕೊಡ್ತಾರೆ. ಜೊತೆಗೆ ಒಂದು ಒಳ್ಳೆ ರೇಟ್ನ ಹಾಕಿ ಕೊಡ್ತಾರಂತ. ಸರ್, ಮತ್ತೆ ನೀವು ಯಾರಿಗಾದ್ರೂ ಗ್ರಾಹಕರಿಗೆ ಏನು ಹೇಳ್ತೀರಾ?
ಇಲ್ಲ, ನಮ್ಗೆ ಏನು ಬೇಕಾದ್ರೆ ನಮ್ಗೆ ಹುಬ್ಳಿ ಒಳಗೆ ಅಂಗಡಿ ಇದೆ. ಇಲ್ಲಿ ಹರಿಪ್ರಿಯ ಟ್ರೇಡಿಂಗ್ ಕಂಪ್ನಿ ಅಂತ ಸಿಂಪಿಗೋಳಿ ಒಳಗೆ ಅಂಗಡಿ ಇದೆ. ಹರಿಪ್ರಿಯ ಇಂಡಸ್ಟ್ರಿ ಅಂತೇಳಿ ಬಿಡ್ನಾಳ್ ಹೋಗೋದಿಲ್ಲ ಹುಬ್ಳಿ ಒಳಗೆ. ಅಲ್ಲಿ ಯಾರಿಗಾದ್ರೂ ನಾವು ಕಾಲ್ ಮಾಡಿದ್ರಂದ್ರೆ ನಾವು ಇಮಿಡಿಯೇಟ್ಲಿ ತಲುಪಿಸೋ ವ್ಯವಸ್ಥೆ ಮಾಡ್ತೀವಿ.
ನೋಡ್ರಿ ವೀಕ್ಷಕರೇ, ಇವತ್ತು ನಾನು ಒಂದು ಒಳ್ಳೆ ನಮ್ದು ರೈತರ ಚಾನಲ್, ಒಂದು ರೈತರಿಗೆ ಒಂದು ಒಳ್ಳೆ ಮಾಹಿತಿ ಕೊಡ್ತೀನಿ ಅಂತ. ಅದೇ ರೀತಿ ಒಂದು ಒಳ್ಳೆ ಮಾಹಿತಿ, ಈ ಮಾಹಿತಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದ, ನಮಸ್ತೆ ಸರ್.
ಜೈ ಸರ್.